ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಯಾರ್ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ದಾರೆ ಅವ್ರಿಗೆ ವಿಶ್ you happy birthday. ಯಾರ್ಯಾರು ವೆಡ್ಡಿಂಗ್ ಆ್ಯನಿವರ್ಸರಿ ಆಚರಿಸ್ಕೊತಿದ್ದಾರೆ ಅವ್ರಿಗೆ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಹೇಳ್ತಾ welcome to S super time YouTube channel. ಇವತ್ತು ನಮ್ಮ ಅಮ್ಮನ ಮನೇಲಿ ದೇವಸ್ಥಾನಕ್ಕೆ ಹೋಗ್ತಾಯಿದ್ದಾರೆ. ಮಕ್ಕಳು ಇನ್ನೂ ಮಲಗಿದ್ದಾರೆ, ಎದ್ದಿಲ್ಲ. ಟೈಮ್ ಎಷ್ಟಂತ ಅಂದರೆ ನೋಡಿ ತೋರಿಸ್ತೀನಿ. ಕಾಲು ಟೈಮು ಎದ್ದಿರೋದು. ಇವನು ಎದ್ದಿದ್ದಾನೆ, ಇವನು ನನ್ನ ತಂಗಿ ಮಗ. ನನ್ನ ಮಗ ಕೂಡ ಎದ್ದಿದ್ದಾನೆ. ನಮ್ಮ ಅಮ್ಮನೂ ಎದ್ದಿದ್ದಾರೆ. ನಮ್ಮಮ್ಮ ಎದ್ದು ತಿಂಡಿಗೆಲ್ಲ ರೆಡಿ ಮಾಡಾಯಿತು. ನಾನು ತಿಂಡಿ ಮಾಡ್ತಾಯಿದ್ದೀನಿ. ದೇವಸ್ಥಾನದ ಹತ್ರಕ್ಕೆ ತಗೊಂಡು ಹೋಗ್ಬೇಕಲ್ಲ, ಹಾಗಾಗಿ ಬೀನ್ಸು, ತೊಗರಿಕಾಯಿ, ಅವರೆಕಾಳು ಮೂರು ಮಿಕ್ಸಡಲ್ಲಿ ಪಲಾವ್ ಮಾಡ್ತಾಯಿದ್ದೀನಿ. ಯಾವ ದೇವಸ್ಥಾನ ಏನು ಅಂತ ಮುಂದೆ ಹೇಳ್ತೀನಿ. ನನ್ನ ಮಗಳೆದ್ದು ಬಾಗ್ಲು ಕಸ ಗುಡಿಸ್ತಾ ಇದ್ದಾಳೆ, ಬಾಗ್ಲಿಗೆ ನೀರು ಹಾಕಕ್ಕೆ.
ದೀಕ್ಷಿ.
ದೀಕ್ಷೆ.
ಸುಮ್ಮನೆ ಅಯ್ಯ, ಅಲ್ಲೇ ನಗು ಬಂತು, ನಗು ಬಂತು. ಧ್ರುವನ ಕದ್ದನ.
ಒಂದು ಪೂಜೆ ಮಾಡೋಕ್ಕೆ ಎಷ್ಟು ರಾಮಾಯಣ ಮಾಡ್ತಾಳೆ ನೋಡ್ರಿ. ಇವನು ನನ್ನ ತಮ್ಮ, ಅವಳು ನನ್ನ ಚಿಕ್ಕ ತಂಗಿ. ಇವನೇ ಗಾಡಿ ಓನರು ಮತ್ತು ಡ್ರೈವರು. ಯಾವ ದೇವಸ್ಥಾನ ಏನು ಅಂತ ಹೋದ್ಮೇಲೆ ತೋರಿಸ್ತೀನಿ.
ಬಾಯ್ ಬಾಯ್.
ನೋಡಿ, ಎಲ್ಲರೂ ರೆಡಿಯಾಗಿದ್ದಾರೆ.
ಬಾಯ್ ಬಾಯ್.
ಇವರಿಬ್ಬರು ನನ್ನ ತಂಗಿ ಮಕ್ಕಳು. ಈ ರೆಡ್ ಶರ್ಟ್ ಹಾಕಿರೋನು ನನ್ನ ಮಗ. ನಮ್ಮಮ್ಮ ದೇವಸ್ಥಾನಕ್ಕೆ ಹೊರಡಿಸ್ಬಿಟ್ಟು ಕಾಫಿ ಇನ್ನೂ ಈಗ ಕುಡಿತಾ ಇದ್ದಾರೆ. ಈಗ ಕುಡಿದ್ಬಿಟ್ಟು ಗಾಡಿಗೆ ಹತ್ತಾರೆ. ಎಷ್ಟು ಗಂಟೆ ಕುಡಿತೀಯಮ್ಮ ಕಾಫಿ? ನೋಡಿ, ಅಲ್ಲಿ ಪೂಜೆ ಮಾಡ್ತಾ ಇದ್ಲಲ್ಲ ಅವ್ರ ಮಕ್ಕಳು. ಎಲ್ಲರೂ ದೇವಸ್ಥಾನಕ್ಕೆ ಹೊರಟ್ವಿ. ಯಾವ ದೇವಸ್ಥಾನ ಅಂತ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿ ದೇವಸ್ಥಾನಕ್ಕೆ ಬಂದ್ವು. ಇದು ಅಯ್ಯನ ದೇವಸ್ಥಾನ. ಇಲ್ಲಿ ಹೆಸರು ಕಾಣ್ತಾ ಇದೆ ಅಂತ ಅನ್ಕೋತೀನಿ. ನೋಡಿ, ಇದೇ ದೇವಸ್ಥಾನ, ದೇವ್ರ ಹೆಸರು. ವೆರಿ ಪವರ್ಫುಲ್ ದೇವಸ್ಥಾನ ಇದು. ಅಭಿಷೇಕಕ್ಕೆ ಮತ್ತು ಮಡ್ಲಕ್ಕಿಗೆ ಕೊಡ್ತಾ ಇದ್ದಾರೆ. ಊಟ ಮಾಡೋ ತಟ್ಟೆಯಲ್ಲಿ ಮಡ್ಲಕ್ಕಿ ಕೊಡಬಾರ್ದಂತೆ, ಅದಕ್ಕೆ ಅಡಿಕೆ ಪಟ್ಟೆ ಬರುತ್ತಲ್ಲ, ಅದರಲ್ಲಿ ಇಟ್ಬಿಟ್ಟು ಕೊಡ್ತಾಯಿದ್ದಾರೆ.
ಅಭಿಷೇಕಕ್ಕೆ ಮತ್ತು ಇದನ್ನು ಎಲ್ಲ ವೆಯ್ಟ್ ಮಾಡ್ತಾಯಿದ್ದಾರೆ. ಆಲ್ಮೋಸ್ಟ್ ಟೈಮ್ 10 ಗಂಟೆ ಆಗಿದೆ. ಸೊ ಇಲ್ಲಿ ಸೋಮವಾರ ಮತ್ತು ಶನಿವಾರ ಬಿಟ್ಟರೆ ಬಾಕಿ ಅಂತ ಅಭಿಷೇಕ ಮಾಡಲ್ಲ ಅಂತ ಅಂತಾರೆ. ಬಾಕಿ ಅಂತ ದಿನ ಪೂಜೆ ಇರುತ್ತೆ, ಬಟ್ ಸೋಮವಾರ ಮತ್ತು ಶನಿವಾರ ಮಾತ್ರ ಅಭಿಷೇಕ ಇರೋದು. ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ದಾರೆ. ಐನೋರು ಇನ್ನೂ ಬಂದಿಲ್ಲ. ದೇವಸ್ಥಾನದ ಬಾಗಿಲು ಈಗಷ್ಟೇ ಓಪನ್ ಆಯಿತು. ಐನೋರು ಇವಾಗ ಬಂದರು. ಇವಾಗ ಪೂಜೆಗೆ ಶುರು ಮಾಡ್ತಾಯಿದ್ದಾರೆ. ಅಭಿಷೇಕ ಮಾಡಿಸೋ ಅಂಥವ್ರು ಫಸ್ಟು ನೇಮ್ ಲಿಸ್ಟ್ ಮಾಡಿಸ್ಬೇಕು. ಅವ್ರ ನೇಮ್ ಲಿಸ್ಟ್ ತಗೋತಾ ಇದ್ದಾರೆ ಎಲ್ರದ್ದು. ಇಲ್ಲಿ ಅದೇ ಸೋಮವಾರ ಮತ್ತು ಶನಿವಾರ ಬಿಟ್ಟರೆ ಬಾಕಿ ಅಂತ ಅಭಿಷೇಕ ಮಾಡಲ್ಲ. ಫೈನಲಿ ಎಲ್ಲ ದೇವಸ್ಥಾನದಲ್ಲೂ ಪೂಜೆ ಆಯಿತು. ಫುಲ್ ರಶ್ ಇದೆ. ರಶ್ ಇದ್ದ ಕಾರಣ ದೇವ್ರ ತೋರ್ಸೋಕ್ಕಾಗಲಿಲ್ಲ. ಇಲ್ಲಿ ಒಂದು ಮಾತ್ರ ನೋಡ್ಬೋದು. ಇದು ಯಾವ ಊರು ದೇವ್ರಂತ ಅಂದರೆ ಬೇಲೂರು ಹತ್ರ ಬರೋ ಅಗ್ರೆ ದೇವಸ್ಥಾನ. ಹಾಸನ್ನು ಮತ್ತು ಬೇಲೂರು ಮಧ್ಯೆ ಬರುತ್ತೆ ಈ ದೇವಸ್ಥಾನ ಅಗ್ರೆ ಅಂತ. ಇಲ್ಲಿ ಬರೋಂಥ ದೇವರು ಒಂಟಕತಯ್ಯ ಮತ್ತು ದೇವಿರಮ್ಮ ಅಂತ. ವೆರಿ ಪವರ್ಫುಲ್ ದೇವರು. ಇಲ್ಲಿ ಏನಾದರೂ ಹರಕೆ ಕಟ್ಕೊಂಡ್ರೆ ಅದು ಈಡೇರುತ್ತೆ. ನಾವೇನು ಹರಕೆ ಕಟ್ಕೊಂಡಿರ್ತೀವಿ, ಅದನ್ನು ನಮ್ಮ ಕೆಲಸ ಆದಮೇಲೆ ಬಂದು ಇಲ್ಲಿ ಆ ಹರಕೆನ ಸಲ್ಲಿಸ್ಬೇಕು. ದೇವ್ರು ತೋರ್ಸೋಕ್ಕಾಗಲಿಲ್ಲ, ಫುಲ್ ರಶ್ ಇದ್ದ ಕಾರಣ. ಇಲ್ಲಿ ಒಂದು ದೇವಸ್ಥಾನ ಇದೆ, ದೇವರಿದೆ, ಇದೊಂದು ತೋರಿಸ್ತಾ ಇದ್ದೀನಿ ಅಷ್ಟೇ. ಬೇರೆ ಅಲ್ಲೆಲ್ಲ ತೋರ್ಸೋಕ್ಕಾಗಲಿಲ್ಲ, ಫುಲ್ ರಶ್ ಇದೆ, ಕ್ರೌಡು ಜಾಸ್ತಿ ಇದೆ. ಸೊ ಹಾಗಾಗಿ ನಾನು ತೋರ್ಸೋಕ್ಕಾಗಲಿಲ್ಲ. ಯಾವ ದೇವಸ್ಥಾನ ಅನ್ನೋದು ಗೊತ್ತಾಯ್ತಲ್ವ? ಬೇಲೂರು ಮತ್ತು ಹಾಸನ ಮಧ್ಯೆ ಬರುವಂಥ ಅಗ್ರೆ ಅನ್ನೋ ಸ್ಥಳದಲ್ಲಿ ದೇವಿರಮ್ಮ ಮತ್ತು ಒಂಟ್ಕತಯ್ಯ ಅನ್ನೋ ದೇವಸ್ಥಾನ ಇದು. ಇವಳು ಎಷ್ಟು ಕಂಜೂಸು ಅಂತ ಅಂದರೆ ಮನೆಯಿಂದ ಒಲೆನೂ ಸಿಲಿಂಡ್ರು ತಂದವ್ರೆ. ಆ ಒಲೆ ಸಿಲಿಂಡ್ರಲ್ಲಿ ಅಡುಗೆ ಮಾಡ್ದಲೇ ಸಿಲಿಂಡ್ರು ಉಳ್ಸೋಕ್ಕೆ ಇಲ್ಲಿ ನೋಡಿ, ಇಲ್ಲಿ ಆ ಚಕ್ಕೆನೆಲ್ಲ ಹಾಯ್ಕೊಂತ ಬಿದ್ದವಳೆ. ಒಲೆಯಲ್ಲಿ ಅಡುಗೆ ಮಾಡ್ತಾಳಂತೆ. ದೇವಸ್ಥಾನದ ಹತ್ರ ಬಂದಿದ್ದೀವಲ್ಲ, ಅದಕ್ಕೆ ಅಡುಗೆ ಮಾಡಬೇಕು. ಒಲೆಯಲ್ಲಿ ಅಡುಗೆ ಮಾಡ್ತೀನಿ ಅಂತ ಚಕ್ಕೆ ಹಾಕತ್ತಾಳೆ. ಗ್ಯಾಸ್ ಉಳ್ತಾ. ಚಿಕನ್ ಅಡುಗೆದು ಚಿಕನ್ ಕಟ್ ಮಾಡಿಸ್ಕೊಂಡು ತೊಳಿತಾ ಇದ್ದಾರೆ. ಇವನ ಅಡ್ಡ ಹೆಸರು ಅಂಡಕೋಳಿ ಅಂತ, ಆದರೆ ಇವನ್ ನಿನ್ನ ನಿಜವಾದ ಹೆಸ್ರೇನಾ? ಪುನೀತು. ಇವನು ಕೆತ್ತಬುಂಡೆ ಅಂತ ಕರೀತಾರೆ. ಇವನ ಹೆಸರು ಮನೋಜ್ ಅಂತ. ನನ್ನ ತಮ್ಮನ ಫ್ರೆಂಡ್ಸ್ ಇವರಿಬ್ರು ಬಂದಿದ್ದಾರೆ. ಎಲ್ಲ ತಮ್ಮದಿರ್ತಾರನೆ.
ಅಲ್ಲಲ್ಲಲ್ಲಲ್ಲ, ನೋಡ್ರಿ ನೋಡ್ರಿ, ಓಡ್ದೆ. ಚಿಕನ್ ತೊಳಿತೀನಿ ಎಂದೋನು ಓಡಬಿಟ್ಟ. ಉನಬ್ಬವನ ಕಮ್ಮಿ. ನೋಡ್ರಿ ನೋಡ್ರಿ, ಇವನು ಓಡ್ದ. ಆ ಬಂದ ರಜನಿಕಾಂತ.
ಇಲ್ಲಿ ಉಲ್ಟಾ ಹಾಕೊಂಡ್.
ಇವರಿಬ್ರದ್ದು ಮುದ್ದೆ ಡಿಪಾರ್ಟ್ಮೆಂಟ್. ಇವರೇ ನನ್ನ ತಂಗಿರಿಬ್ರು. ಅವಳು ದೊಡ್ಡ ತಂಗಿ, ಇವಳು ಚಿಕ್ಕ ತಂಗಿ.
ಹಾಯ್.
ನೋಡ್ರಿ, ಇವತ್ತು ಫೇಸ್ ತೋರಿಸ್ತಾಳೆ. ರೆಡಿಯಾಗಿದ್ದೀನಿ ಅಂತ, ರೆಡಿಯಾಗಿದ್ದೀನಿ ಅಂತ ಇವತ್ತು ಫೇಸ್ ತೋರಿಸ್ತಾಳೆ.
ಮನೆ ಆಗಿರ್ಲಿಲ್ವಾ?
ಮುದ್ದೆ ಎಕ್ಸ್ಪರ್ಟ್ ಇವಳು, ಚೆನ್ನಾಗಿ ಮಾಡ್ತಾಳೆ ಮುದ್ದೆನ.
ಬಿಡ್ಸತೀಶು ಬೇಡ. ಹಾಕ್ಲಾ?
ನೋಡ್ರಿ ಮುದ್ದೆ ಹೆಂಗೆ ಮಾಡ್ತಾಳೆ ಅಂತ.
ಹಾಕ್ಲೇನೆ? ಹಿಡಿಲ ಅಮ್ಮ, ಇಟ್ಕೊಡಿ.
ಇಲ್ಲಿ ನೋಡ್ರಿ, ಅತ್ತೆನೋ ಅಳಿಯನೋ ಅಡುಗೆ ಮಾಡ್ತಾವ್ರೆ. ಸಾರು ಅನ್ನ ಆಯಿತು, ಇವಾಗ ಸಾಂಬಾರಿಗೆ ಇಡ್ತವ್ರೆ.
ಇಟ್ಕೊಡಿ. ಅಲ್ಲಿ ನೆಳ್ಳಿಗೆ ಇಟ್ಕೊಡಿ, ಬಟ್ಟೆ ಕೊಡಿ.
ಅಲ್ಲಿ ಸಾಂಬಾರ್ ಚಿಕನ್ ಚಾಪೀಸ್ ಮಾಡ್ತಾರೆ, ಇಲ್ಲಿ ಮುದ್ದೆ ಮಾಡ್ತಾರೆ, ಸಾರು ನೆಕ್ಸ್ಟ್ ಮಾಡ್ತಾರೆ.
ಇತ್ತಪ್ಪ. ಅಲ್ಲಿ ಇನ್ನೊಂದು ಕಾಯಿ ಐತೆ, ಕಾಯಿ ಮಸಾಲೆ. ಎಲ್ಲ ಬೆಂಕಿ.
ಇಲ್ಲ, ನೀನು ಕೊನೆ ಗಂಟ ನಿಜವಾಗ್ಲೂ ಚಿಕನ್ ಚಾಪೀಸ್ ಮಾಡ್ತೀಯಾ ಇಲ್ಲ ಅರ್ಧಕ್ಕೆ ಓಡೋಯ್ತೀಯಾ?
ನಿನ್ ವಿಡಿಯೋಗೋಸ್ಕರ ನಾನು ಚಿಕನ್ ಚಾಪೀಸ್ ಮಾಡ್ತೀನಿ.
ನನ್ನ ವೀಡಿಯೋಗೋಸ್ಕರ ಮಾಡ್ತಾನೆ ಅಂತ ಇವನು ಮಾಡಬೇಕು ಅಂತ.
ಯಾವ ಕ್ಲಾರಿಟಿ ಚೆನ್ನಾಗಿರೋದು
ಚಿಕನ್
ಇಲ್ಲ ಇಲ್ಲ.
ನೋಡ್ರಿ, ಚಿಕನ್ ಹಾಕ್ತಾನೆ ಚಿಕನ್ ಚಾಪೀಸಿಗೆ. ಮಸಾಲೆ ಎಲ್ಲ ಸುಂಡಿಸ್ತಾ ಇವಾಗ ಚಿಕನ್ ಹಾಕ್ತಾ ಇದ್ದಾನೆ.
ನೀರು ಹಾಕ್ಬೇಡ, ಸುಂಡಲ್ಲ ನೀರಿದ್ರೆ. ಅದ್ ಬಾಕ್ಸ್ ಕೊಡಿ.
ಇಲ್ಲಿ ಚಿಕನ್ ಸಾಂಬಾರು ಮಾಡ್ತಾರೆ. ಅಲ್ಲಿ ಚಾಪೀಸು ಮತ್ತು ಚಿಕನ್. ಇವಳು ಉಪ್ಪು, ಇವಳು ಉಪ್ಪು, ಅವ್ನು ಖಾರ.
ಅದು ಇದೆ ಇಲ್ಲಿಗೆ.
ಈ ಇದು ನಮ್ಮ ಈರುಳ್ಳಿ ಮಸಾಲೆ, ಖಾರ ಪುಡಿ ಇರ್ಬೇಕೀಗ.
ಕ್ಲೈಮ್ಯಾಕ್ಸ್ ಅವಳು ಮುದ್ದೆ ಮಾಡಿದ್ದಾಯ್ತು. ಎಷ್ಟು ಮುದ್ದೆ ಮಾಡಿದೆ ಸ್ವಾಮಿ? ಲೆಕ್ಕ ಹಾಕಿಲ್ವಂತೆ. ಮುಗೀತು ಮುದ್ದೆ.
Tea tea green tea
next chicken ಚಾಪೀಸು ಸಾಂಬಾರು ಎರಡು ಉಳ್ಕೊಂಡಿದೆ.
tea tea. ಚಿಕ್ಕೂರ್ ಚಿಕ್ಕೂರ್ ಪ್ಲೇಟ್ ತಡೆಯಮ್ಮ.
ಕ್ಲೈಮ್ಯಾಕ್ಸಿಗೆ ಅಡುಗೆ ಎಲ್ಲ ಆಯಿತು. ಈಗ ಊಟ ಮಾಡಿಬಿಟ್ಟು ಊರ ಕಡೆ ಹೊರಡೋದೆ.
ಸರಿ, ಜೋಪಾನ, ಬಾಯ್.
ನೋಡಿ, ತಮ್ಮನ ಫ್ರೆಂಡು ನಮ್ಮ ಅಪ್ಪಾಜಿ, ನಾನು ನಮ್ಮ ತಮ್ಮನ ಫ್ರೆಂಡು, ನಮ್ಮ ಅಮ್ಮ, ತಂಗಿ, ನನ್ನ ತಂಗಿ ಮಕ್ಕಳು, ಇವಳು ಚಿಕ್ಕ ತಂಗಿ.
ಮೈಕ್ ಹಾಕಳೆ ಮಂಗ. ಕಣಿ. ಪ್ರಭಾಕರಣ ಹೋಗೋರೆ. ಚಟ್ನಿ ಅವರು
ಬಕೀಟೆಲ್ಲ ಕುಡಿತೈತೆ ನೋಡ್ರಿ ಇಲ್ಲಿ. ನೋಡ್ರಿ ನೋಡ್ರಿ, ಬಕೀಟು ಜಗ್ಗು ಯಾವ್ದು ಬೇಕು ಅದೇ.
ಮಾಡ್ದೆ ಬಿಡ್ತೀನಿ. ಬರ್ತಿ.
ಇವಳು ನನ್ನ ದೊಡ್ಡ ತಂಗಿ.
ದೊಡ್ಡ
ನೋಡಿ, ನಮ್ಮ ಮೈದ್ನನ್ ಮಾತು ಕೇಳ್ಕೊಳ್ಳಿ.
ನಮ್ದು ಸಕಲೇಶ್ಪುರ ತಾಲೂಕು ಅರೆಹಳ್ಳಿ. ಇಲ್ಲಿ ಇಲ್ಲಿ
ಬಯೋಡಾಟ ಹೇಳ್ತವ್ರೆ.
ಪಿನ್ ಕೋಡು.
ಪಿನ್ ಕೋಡ್ ಹೇಳ್ರಿ. ಇಲ್ಲಿ ಮೆಳೆಮ್ಮನ್ ದೇವಸ್ಥಾನ ಏನು?
ಪಿನ್ ಕೋಡ್ ಎರಡು ಪಿನ್ನ ತಂದು ಚುಚ್ಚೋದು.
ಏಯ್ ಫ್ರೆಂಡ್ಸ್, ನನ್ನ ಹಸ್ಬೆಂಡ್ ಸ್ವಲ್ಪ ಪಾರ್ಟಿ ಜೋರಾಗಿದೆ, ಏನು
ಮಾವನ್ ಮನೆಗ್.
ಪಾರ್ಟಿ ಜೋರಾಗಿದೆ.
ಅನ್ಕೊಂಬೇಡಿ.
Thank you for the watching video. Video ನೋಡ್ದ ಹೊಸ್ದಾಗಿ ಸಬ್ಸ್ಕ್ರೈಬ್ ಆಗಿರೋರಿಗೆಲ್ಲ thanks. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕು, ಕಾಮೆಂಟು, ಶೇರು ಮಾಡಿ. ನನ್ನ ವೀಡಿಯೋನ ಇದೇ ಥರ ವಾಚ್ ಮಾಡ್ತಾಯಿರಿ. ಒನ್ ಸೆಕೆಂಡ್, ಎಲ್ಲರಿಗೂ ಧನ್ಯವಾದಗಳು.